ಮೆನೋಪಾಸ್ ಆದಮೇಲೆ ನನಗೆ ಈ ಥರ ಆಯಿತು.
ಹಾಂ.
ಅವಾಗ ನಾನು ತುಂಬ ನೋವು ಪಟ್ಟೆ ಸರ್.
ಹಾಂ.
ಅಳು ಬರುತ್ತೆ ನೆನೆಸ್ಕೊಂಡ್ರೆ. ನೀವು ನನಗೆ ದೇವ್ರ ಥರ ಕಾಪಾಡಿದ್ರಿ sir.
Madam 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 get tissue madam, ಅಳ್ಬೇಡಿ. ಇವಾಗ ವಾಸಿ ಆಗಿದೆಯಲ್ಲ, ಇವಾಗ ವಾಸಿ ಆಗಿದೆಯಲ್ಲ,
ದೇವರು ಸರ್ ನಿಮಗೆ.
ಅಳ್ಬೇಡಿ ಮೇಡಮ್. Get one more.
ಆ ದೇವ್ರು ಇದ್ದಾನೋ ಇಲ್ವೋ ಗೊತ್ತಿಲ್ಲ ಸರ್, ನೀವು ನನಗೆ ದೇವರು.
ಇಲ್ಲ ಮೇಡಮ್, ನಿಮಗೆ ವಾಸಿ ಆಗಿದೆಯಲ್ಲ, ನಮಗೆ ಅದೇ ಮೇನ್ ಸಂತೋಷ. ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಅನುರಾಧ ಮೇಡಮ್ ಅಂತ. ಅವರು ಅರಸೀಕೆರೆಯಿಂದ ಬಂದಿದ್ದರು ಮಂಡಿ ನೋವಿಗೆ ಅಂತ. ಸೊ ಅವ್ರಿಗೆ ಏನೇನು ಹೆಂಗೆ ಹೆಂಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಕೇಳೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ. ಸೊ ನಿಮಗೆ ಏನು ಕಾಯಿಲೆ ಇತ್ತು, ಹೆಂಗೆ ನಮ್ಮ ಹಾಸ್ಪಿಟ್ಲ್ ಬಗ್ಗೆ ಹೆಂಗೆ ಗೊತ್ತಾಯ್ತು, ಸ್ವಲ್ಪ ನಿಮ್ಮ ಬಗ್ಗೆ, ನಿಮ್ಮ ವೃತ್ತಿ ಬಗ್ಗೆ ಎಲ್ಲ ನೀಟಾಗಿ ಬ್ರೀಫ್ ಮಾಡಿ ಮೇಡಮ್.
ನನ್ನ ಹೆಸರು ಅನುರಾಧ ಅಂತ ಸರ್.
ಹ್ಞೂ.
ನಾನು ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ HPS ಕುರಾದಲ್ಲಿ, ಗೌರ್ಮೆಂಟ್ ಸ್ಕೂಲು.
ಹ್ಞೂ. ಹಾಂ, Okay madam.
ಆಮೇಲೆ ನನಗೆ ಮೆನೋಪಾಸ್ ಆದಮೇಲೆ ನನಗೆ ಈ ಥರ ಆಯಿತು.
ಹಾಂ.
ಅವಾಗ ನಾನು ತುಂಬ ನೋವು ಪಟ್ಟೆ ಸರ್.
ಹಾಂ.
ಅಳು ಬರುತ್ತೆ ನೆನೆಸ್ಕೊಂಡ್ರೆ. ನೀವು ನನಗೆ ದೇವ್ರ ಥರ ಕಾಪಾಡಿದ್ರಿ sir.
Madam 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 get tissue madam, ಅಳ್ಬೇಡಿ. ಇವಾಗ ವಾಸಿ ಆಗಿದೆಯಲ್ಲ, ಇವಾಗ ವಾಸಿ ಆಗಿದೆಯಲ್ಲ,
ದೇವರು ಸರ್ ನಿಮಗೆ.
ಅಳ್ಬೇಡಿ ಮೇಡಮ್. Get one more.
ಆ ದೇವ್ರು ಇದ್ದಾನೋ ಇಲ್ವೋ ಗೊತ್ತಿಲ್ಲ ಸರ್, ನೀವು ನನಗೆ ದೇವರು.
ಇಲ್ಲ ಮೇಡಮ್, ನಿಮಗೆ ವಾಸಿ ಆಗಿದೆಯಲ್ಲ, ನಮಗೆ ಅದೇ ಮೇನ್ ಸಂತೋಷ. ಚೆನ್ನಾಗಿದೆಯಲ್ಲ ಮೇಡಮ್? ಹಾಂ ಹಾಂ ಹಾಂ.
ಸರ್ ಆಗಿತ್ತು. ಅದಕ್ಕೆ ನಮ್ಮ ಅಮ್ಮನ ಕರ್ಕೊಂಬಂದಿದ್ದೀನಿ.
ಹ್ಞೂ. ಓಕೆ.
ಮೇಡಮ್ದಿರೆಲ್ಲ ನನಗೆ ಹುಷಾರಾಗಿ ತುಂಬ ಜನ ಕೇಳಿದ್ರು ಸರ್, ಎಲ್ಲರಿಗೂ ನಂಬರ್ ಕೊಟ್ಟಿದ್ದೀನಿ, ಹೋಗಿ ತುಂಬ ಚೆನ್ನಾಗಿ ನೋಡ್ತಾರೆ, ಹುಷಾರಾಗಿದೆ ನನಗೆ ಅಂತ ಹೇಳಿದ್ರು ಸರ್.
ಹ್ಞೂ. ಓಕೆ ಮೇಡಮ್. ಹ್ಞೂ ಹ್ಞೂ ಹ್ಞೂ
ನೀವು ಹೇಳೋ ಡಯಟೆಲ್ಲ ಫಾಲೋ ಮಾಡಿದೆ. ನಾನು ಜಾಸ್ತಿ ಇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದೆ.
ಹ್ಞೂ ಹ್ಞೂ
ಆಮೇಲೆ ಚಕ್ಕೆದು ಒಂಥರ ಕಷಾಯ ಥರ ಮಾಡ್ಕೊಂಡು ನೀವು ಯಾವಾಗ್ಲಾರು ಹೇಳ್ತಿರ್ತೀರಲ್ಲ, ಅದೊಂಚೂರು ಕುಡಿದೆ.
ಹ್ಞೂ ಹ್ಞೂ ಹ್ಞೂ. ಎಸ್ ಎಸ್, ಕರೆಕ್ಟ್ ಕರೆಕ್ಟ್. ಹ್ಞೂ.
ಜೀರಿಗೆ ಹಾಕ್ಕೊಂಡು ಕುಡಿದೆ.
ಹಾಂ ಹಾಂ.
ಅದು ನನಗೇನು ನೀವು ಹೇಳಿದ್ರು ಯಾವುದು ಆಗುತ್ತೋ, ನಾನು ವರ್ಕ್ ಮಾಡೋ ವುಮೆನ್ ಆದ್ದರಿಂದ ನನಗೆ ಯಾವ್ದಾಗುತ್ತೋ ಅದು ಮಾಡ್ಕೊಂಡು ಕುಡಿದೆ.
ಹ್ಞೂ. ಯಾ. ಹಾಂ, ಹೌದು. ಹಾಂ.
ಜಾಸ್ತಿ ನಾನು ಇದು ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಜೋಳದ ರೊಟ್ಟಿ ಜಾಸ್ತಿ ತಿಂದೆ ಸರ್.
ಹ್ಞೂ ಹ್ಞೂ. ಹಾಂ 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 ಹಾಂ.
ಬರೀ ಅದೇ ಜಾಸ್ತಿ ತಿಂದ್ಬಿಟ್ಟೆ ನಾನು.
ಹ್ಞೂ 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 ಹ್ಞೂ
ಆಮೇಲೆ ಅನ್ನ ಮುಟ್ಲೇ ಇಲ್ಲ, ಮುದ್ದೆ ಊಟ ಮಾಡಿದೆ. ನೀವು ನನಗೊಂದು ಸ್ವಲ್ಪ ಫ್ಯಾಟಿ ಲಿವರ್ ಇದೆ, ಹಣ್ಣು ತಿನ್ನಬೇಡಿ ಅಂದರೆ ನಾನು ಹಣ್ಣು ಕಂಪ್ಲೀಟ್ ಬಿಟ್ಟೆ.
ಹ್ಞೂ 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 ಹ್ಞೂ
ತರಕಾರಿ ತಿಂದೆ. ಸೌತೆಕಾಯಿ ಅಂತೂ ತುಂಬ ತಿಂದ್ಬಿಟ್ಟೆ, ಬರೀ ಅದೇ ಸೌತೆಕಾಯಿ ಜಾಸ್ತಿ ತಿಂದೆ.
ಹ್ಞೂ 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 ಹ್ಞೂ.
ಕ್ಯಾರೆಟು, ಸೌತೆಕಾಯಿ ಹಿಂಗೆಲ್ಲ ತಿಂದು ನನಗೆ ಚೆನ್ನಾಗಾಯಿತು. ಇನ್ನೊಂದು 5% ಇರ್ಬೋದೇನೋ, ಅಷ್ಟೊಂದು ಇದ್ದಿದ್ದು ನನ್ನ ಪುಣ್ಯ ಅಲ್ವಾ, ನಿಮ್ಮ ದಯೆ ಅಲ್ವಾ.
ಹೌದು ಹೌದು ಮೇಡಮ್. ಇಲ್ಲ ಮೇಡಮ್, ನೀವು ಇಷ್ಟೆಲ್ಲ ಮಾಡಿದ್ರಲ್ಲ ಮೇಡಮ್.
ಹಾಂ. ಆಮೇಲೆ ಬೆನ್ನು ಲೈಟಾಗಿ ಬರ್ದಾಗ ಒಂಚೂರು ಸ್ಕೂಲಲ್ಲೆಲ್ಲ ಭಾರಿ ಹಿಂಸೆ ಆಗ್ಬಿಡ್ತು ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
ಕೆಲಸನೇ ಬಿಡೋ ಸ್ಟೇಜಲ್ಲಿದ್ದೆ ನಾನು.
ಓ ಹೌದಾ ಮೇಡಮ್?
ಹೌದು.
ನೀವು ಸ್ಟಾರ್ಟಿಂಗ್ ಈ ಬಂದು ಕಾಯಿಲೆ ಬಂದು ಎಷ್ಟು ದಿನ ಆಯ್ತು ಮೇಡಮ್?
2 ವರ್ಷ ಆಯಿತು ಸರ್.
2 ವರ್ಷ ಆಯಿತಾ? ಓಕೆ. ಸೊ ಸ್ಲೋಲಿ ಸ್ಲೋಲಿ ಜಾಸ್ತಿ ಆಗ್ತಾ ಹೋಯ್ತು.
ಸ್ಲೋಲಿ ಸ್ಲೋಲಿ ಜಾಸ್ತಿ.
ಏನೇನು ಆಗ್ತಿತ್ತು ಮೇಡಮ್ ಮಂಡಿದು? ಹಾಂ ಹಾಂ
ಮಂಡಿ ನೋವು, ಆಮೇಲೆ ಬೆನ್ನೋವು, ಮಂಡಿ ನೋವು ಜಾಸ್ತಿ, ನಿಂತ್ಕೊಂಡು ಜಾಸ್ತಿ ಬರೋಕ್ಕಾಗ್ತಿರ್ಲಿಲ್ಲ, ತುಂಬ ನೋವಿತ್ತು.
ಹ್ಞೂ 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 ನೀವು ಯಾವ ಕ್ಲಾಸಿಗೆ ಪಾಠ ಮಾಡ್ತೀರಾ?
ನಾನು ಎಲ್ಲ ಕ್ಲಾಸ್ಗೂ ಭಾಷೆ ವಿಷಯ ತಗೊಂತಿದ್ದೆ.
ಹಾಂ
ನಾನು ಜಾಸ್ತಿ ಬ್ಲ್ಯಾಕ್ ಬೋರ್ಡ್ ವರ್ಕ್ ಇರಲಿಲ್ವಲ್ಲ, ಹಾಗಾಗಿ ನಾನೇನು ಮಕ್ಕಳಿಗೆ ಅನ್ಯಾಯ ಮಾಡಲಿಲ್ಲ.
ಹಾಂ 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 ಹಾಂ
ಆದ್ರೂ ಅಲ್ಲೇ ಕೂರ್ಸ್ಕೊಂಡು ಪಾಠ ಮಾಡೋದು, ಕೈಲಿ ಇದು ಮಾಡೋದು, ಗುರ್ತಾಕ್ಸೋದು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಸರ್.
ಹಾಂ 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 ನಿಮ್ಮ ಮಾತಲ್ಲೇ ಗೊತ್ತಾಗ್ತಿದೆ ಮೇಡಮ್.
ಆದ್ರೂ ನೀವು ಗೊತ್ತಾಗುತ್ತೆ ಸರ್, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಸರ್.
ಹೌದು ಮೇಡಮ್. ಹ್ಞೂ ಹೌದು ಹೌದು. ಭಗವಂತ ಬೆಲೆ ಕೊಟ್ಟೆ ಕೊಡ್ತಾರೆ ಮೇಡಮ್. ಕೊನೆಗೆ ಗೆಲ್ಲೋದು ಸತ್ಯನೇ. ಸ್ಟಾರ್ಟಿಂಗಲ್ಲಿ ಸುಳ್ಳು ವಿನ್ ಆಗ್ಬೋದು, ಕೊನೆಗೆ ಗೆಲ್ಲೋದು ಭಗವಂತ ಒಳ್ಳೆಯರಿಗೆ ಕೊನೆಗೆ ಒಳ್ಳೇದು ಮಾಡ್ತಾನೆ. ಸ್ಟಾರ್ಟಿಂಗಲ್ಲಿ ಒಳ್ಳೆಯರಿಗೆ ಕಷ್ಟ ಕೊಡ್ತಾನೆ. ಟೆಸ್ಟ್ ಮಾಡಬೇಕಲ್ಲ ಮೇಡಮ್, ಪ್ರಾಮಾಣಿಕವಾಗಿ ಇದಾರಲ್ಲ ಅಂತ ಟೆಸ್ಟ್ ಮಾಡಿದ ಮೇಲೆ ತಾನೇ ಲಾಸ್ಟಿಗೆ ಇದು ಮಾಡೋದು.
ಹೌದು ಹೌದು.
ಓಕೆ ಮೇಡಮ್. ಮತ್ತೆ
ಆಮೇಲೆ ಒಂದು ಸಾರಿ ಹಿಂಗೆ ನೋಡ್ತಿದ್ದೆ ಸರ್, ಇಷ್ಟೊಂದು ನೋವಿದೆಯಲ್ಲ ಏನು ಮಾಡಲಿ ಅಂತ.
ಹ್ಞೂ
ಯೂಟ್ಯೂಬಲ್ಲಿ ದೇವ್ರು ಬಂದಂಗೆ ಬಂದ್ಬಿಟ್ರಿ ಸರ್ ನೀವು.
ಹ್ಞೂ ಹ್ಞೂ
ಆವಾಗಲೇ ಬಂದ್ಬಿಟ್ಟೆ, ಏನೋ ಭಗವಂತನೇ ಕಳ್ಸಿದಾನೇನೋ ಅಂತ.
ಹ್ಞೂ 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 ಹ್ಞೂ
ನನಗೊಂಥರ ಜಾಸ್ತಿ ನಂಬಿಕೆ ಸರ್ ದೇವ್ರ ಮೇಲೆ.
ಹ್ಞೂ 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 ಹ್ಞೂ
ನಮ್ಮ ಮಗನೂ MBBS ಮಾಡ್ತಿದ್ದಾನೆ ಸರ್.
ಓ ಸೂಪರ್. ಯಾವ ಇಯರ್ ಮೇಡಮ್?
ಮುಗೀತು ಸರ್ ಇವಾಗ.
ಹಾಂ ಹಾಂ. ಯಾವ ಕಾಲೇಜಲ್ಲಿ ಓದಿದ್ದು?
Madikeri government.
Madikeri government medical college. Oh super madam.
ಅವನು ನಿಮ್ಮ ಮೆಡಿಸನ್ ಎಲ್ಲ ನೋಡಿ ಚೆನ್ನಾಗಿದೆ ತಗೊಳಮ್ಮ ಅಂತ ಹೇಳ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಳ್ಳೇದಾಗುತ್ತೆ, ಡಯಟ್ ಫಾಲೋ ಮಾಡು ಅಂತ ಎಲ್ಲ ಹೇಳ್ದೆ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವಾಗಲೂ ನಿಮ್ಮ ಬಗ್ಗೆ ಅವ್ರ ಥರ ಆಗಬೇಕು ಮಗನೇ ಅಂತ ಹೇಳ್ತಿರ್ತೀನಿ.
ಹ್ಞೂ
ಒಂದು ಸಾರಿ ಕರ್ಕೊಂಬಂದು ನಿಮಗೆ ಪರಿಚಯ ಮಾಡಿಸ್ತೀನಿ.
ಹಾಂ ಪ್ಲೀಸ್ ಮೇಡಮ್, ಪ್ಲೀಸ್ ಕರ್ಕೊಂಬನ್ನಿ ಪ್ಲೀಸ್.
ನೀವು ದೇವರಿದ್ದಂಗೆ ಸರ್.
ಅಯ್ಯೋ ಇಲ್ಲ ಮೇಡಮ್, ಪ್ಲೀಸ್
ದೇವ್ರಿದ್ದಾನೋ ಇಲ್ವಾ ಸರ್, ನೀವಂತೂ ನನಗೆ ದೇವ್ರು.
ಆ ಥರ ಇಲ್ಲ ಮೇಡಮ್, ದೊಡ್ಡ ಮಾತು ನಮಗೆ.
ತುಂಬ ಜನಕ್ಕೆ ಒಳ್ಳೇದು ಮಾಡ್ತೀರ ಸರ್ ನೀವು.
ಹ್ಞೂ ಹ್ಞೂ
ಎಲ್ಲ ಆರೋಗ್ಯ ನನ್ನ ಆಯಸ್ಸೆಲ್ಲ ನಿಮಗೆ ಕೊಡಲಿ ಭಗವಂತ.
ಅಯ್ಯೋ ಮೇಡಮ್.
ಹೌದು, ನನ್ನ ಆಯಸ್ಸೆಲ್ಲ ನಿಮಗೆ ಕೊಡಲಿ ಭಗವಂತ, ನಿಮಗೆ ಚೆನ್ನಾಗಿಟ್ಟಿರಲಿ.
No madam, no madam.
ನಮ್ಮಂಥ ನೂರಾರು ಜನಕ್ಕೆ ಒಳ್ಳೇದು ಮಾಡ್ತೀರ.
ಇಲ್ಲ ಮೇಡಮ್, ನಿಮ್ಗೆ ಒಟ್ಟು ಚೆನ್ನಾಗಿದೆಯಲ್ಲ ಮೇಡಮ್, ಅದು ನಮಗೆ ಸಂತೋಷ ಮೇಡಮ್. ನಿಮಗೆ ಯಾಕಂದರೆ ಪ್ರಯತ್ನ ಪಟ್ಟಿದ್ದೀರಾ ನೀವು, ಪ್ರಾಮಾಣಿಕವಾಗಿ ನೀವು ಹೇಳಿದ್ರಲ್ಲ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ, ನೀವು ಆ ಪ್ರಾಮಾಣಿಕವಾಗಿ ನೀವು ಕಷ್ಟಪಟ್ಟಾದ್ರೂ ಮಾಡಿದ್ರಲ್ಲ ಮೇಡಮ್.
ಆಗಿದೆ. ಅಲ್ಲೇ ಕೂರಿಸ್ಕೊಂಡು ಮಾಡ್ಯಾಕ್ಲಿ, ನನಗೆ ಎಷ್ಟಾಗುತ್ತೋ ಅಷ್ಟು ಬರೆದು ಮಾಡಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಆ ವಿಷಯದಲ್ಲಿ ನನಗೆ ನೋವಾಗಿದೆ ಮಾತ್ರ,
ಹಾಂ ಹಾಂ ಹಾಂ
ಕಾಲು ನೋವಿಗೆ.
ಹಾಂ ಮೇಡಮ್. ಇವಾಗ ನಿಮಗೆ ಇಲ್ಲಿಗೆ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ಮೇಲೆ ಇವಾಗ ಪಾಠ ಎಲ್ಲ ಬರೆಯೋದು, ಲೈಕ್ ಬೋರ್ಡ್ ಮೇಲೆ, ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೆಯೋದೆಲ್ಲ ಆರಾಮಾಗಿ ಮಾಡ್ತೀರಾ ಮೇಡಮ್ ಇವಾಗ?
ಏನಾಗಲ್ಲ ಸರ್, ಬರಿತೀನಿ.
ಓ
ಒಂದು ಸ್ವಲ್ಪ ಲೈಟಾಗಿ ನೋವಿದೆ ಅಷ್ಟು ಬೆನ್ನು, ಕಾಲು ಸ್ವಲ್ಪ ಸ್ವಲ್ಪ ಅದು ಒಂದು 5% ಇರ್ಬೋದೇನೋ.
ಹಾಂ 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 ಹ್ಞೂ
ಈ ಸಾರಿಗೆ ಫುಲ್ ಚೆನ್ನಾಗಾಗಿದ್ದೀನಿ, ಆಮೇಲೆ ತಿಂತಾಯಿದ್ದೀನಿ ಚೆನ್ನಾಗಿ.
ಹಾಂ ಹಾಂ ಹ್ಞೂ ಸೂಪರ್ madam, excellent madam, excellent.
ತೀರಾ ಏನು ನಾನು ಡಯಟ್ ಮಾಡಿಲ್ಲ ಸರ್. ನೀವು ಹೇಳಿದ್ದು ಸಕ್ಕರೆ, ಬೆಲ್ಲ ಎಲ್ಲ, ರವೆ, ಮೈದಾ ಇಂಥದ್ದು ಒಂದು 5-6 ಐಟಮ್ ಹೇಳಿದಿರಲ್ಲ, ಉಪ್ಪು ನಾನು ಮುಂಚೆ ನೀವು ಹೇಳಿದಿರಿ ಸರ್, ನಾನು ಹಾಲು ಕುಡಿತಿದ್ದೆ ಬೂಸ್ಟ್ ಹಾಕೊಂಡು.
ಹಾಂ ಹಾಂ ಹ್ಞೂ ಯಾ ಹ್ಞೂ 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 ಮುಂಚೆ ಯೂಸ್ ಮಾಡ್ತಾಯಿದ್ರಾ ಮೇಡಮ್ ಅವನು? ಹೌದಾ? ಹಾಂ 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 ಹಾಂ
ನೀವು ಅದನ್ನು ಕುಡಿಬೇಡಿ ಅಂತ ಫಸ್ಟ್ ಬತ್ತಿದ್ದಂಗೆ ಹೇಳಿದ್ರಿ, ಅದರಿಂದನೇ ಹೀಗಾಗಿದೆ ಅಂತ ನೀವು ಹೇಳಿದ್ರಿ ಸರ್.
ಕರೆಕ್ಟ್ ಕರೆಕ್ಟ್. 35% ಸಕ್ಕರೆ ಇರುತ್ತೆ ಮೇಡಮ್ ಅದು.
ಹ್ಞೂ, ಬೂಸ್ಟ್ ಹಾಕೊಂಡು ಕುಡಿತಿದ್ದೆ ಸರ್.
35%.
ಹೊಟ್ಟೆ ಸ್ಕೂಲಿಂದ ಹೋದ ತಕ್ಷಣ ಹೊಟ್ಟೆ ಹಸ್ತಿರೋದಲ್ಲ, ಏನಾದರೂ ಸೈಡ್ಸ್ ತಿನ್ನೋದು, ಒಂದು ದೊಡ್ಡ ಲೋಟದಲ್ಲಿ ಹಾಲು ಕುಡಿಯೋದು, ಬೆಳಗ್ಗೆನೂ ಕುಡಿಯೋದು.
ಹಾಂ, ಬೂಸ್ಟು, ಹಾರ್ಲಿಕ್ಸ್. ಹಾಂ ಹಾಂ ಹ್ಞೂ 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 ಹ್ಞೂ.
ಅದೇ ನಿಮಗೆ ತೊಂದರೆ ಆಗಿರೋದು ಅಂತ ನೀವು ಹೇಳಿದ್ಮೇಲೆ ನಾನು ಬಿಟ್ಬಿಟ್ಟೆ.
ಹೌದೌದು, ಸೂಪರ್ ಮೇಡಮ್, ಎಕ್ಸಲೆಂಟ್ ಮೇಡಮ್.
ಕುಡಿತಾ ಇಲ್ಲ ಸರ್ ಬೂಸ್ಟ್ ಏನು ಕುಡಿತಾ ಇಲ್ಲ.
ನೀವು ಲೈಫ್ ಟೈಮ್ ಅದು ಬಿಟ್ಬಿಡಿ ಮೇಡಮ್, ಆ ಕಾಂಬಿನೇಷನೇ ಬಿಟ್ಬಿಡಿ.
ಈಗೇನು ಸಕ್ಕರೆನ ಮುಟ್ತಾ ಇಲ್ಲ ಸರ್.
ನೀವು ನೋಡಿ ಹೆಂಗಾಗುತ್ತೆ ನಿಮ್ಮ ಬಾಡಿ ಅಂತ. ಹ್ಞೂ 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 ಹಾಂ ಹ್ಞೂ ಹೌದು ಮೇಡಮ್.
ಬೆಲ್ಲ, ಕಾಫಿ, ಟೀನ ಮೊದಲೇ ಕುಡಿಯಲ್ಲ, ಏನು ಕುಡಿಯಲ್ಲ. ನಮ್ಮ ಮನೆಯವ್ರು ಯಾರೂ ಕುಡಿತಾ ಇಲ್ಲ. ಎಲ್ಲರೂ ನೀವು ಹೇಳ್ದಂಗೆ ರೊಟ್ಟಿ, ಮುದ್ದೆ, ಮನೇಲಿರೋ ಅಂಥದ್ದು, ಹಣ್ಣು ಹಣ್ಣು ಕಮ್ಮಿ, ತರಕಾರಿ ಜಾಸ್ತಿ ತಿಂತೀವಿ, ಬೇಳೆ, ದೋಸೆ, ಇಡ್ಲಿ ಈ ಥರದ್ದು ತಿಂತೀವಿ.
ಹಾಂ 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 ಹಾಂ. ಸ್ನೇಹಿತರೆ, ಮುಖ್ಯವಾಗಿ ಮೇಡಮ್ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಎಷ್ಟು ಜನ ವರ್ಕಿಂಗ್ ವುಮೆನ್ ನಮ್ಮ ಹಾಸ್ಪಿಟ್ಲಿಗೆ ಬರ್ತಾರೆ, ಟೀಚರ್ಸು, ನರ್ಸಸ್ಸು, IT employees, ಮತ್ತು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಕೋರ್ಟಲ್ಲಿ ಕೆಲಸ ಮಾಡೋರು, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೆಲಸ ಮಾಡೋರು, ಮತ್ತು LIC ಏಜೆಂಟ್ಗಳು ತುಂಬ ಜನ ಬರ್ತಾರೆ.
ಹೌದು ಹೌದು ಸರ್.
ಅವ್ರಿಗೆ 70% ಆಫ್ the ನಮ್ಮ ಪೇಷೆಂಟ್ ಬಂದು ಫಿಮೇಲ್ ಪೇಷೆಂಟ್ಸ್. ಯಾಕಂತಂದರೆ ಅವ್ರಿಗೆ ಲೈಕ್ ಇದು ಏನೋ ಇಡಿಸ್ಬಿಟ್ಟಿದೆ ಅವ್ರಿಗೆ ಡಯಟ್ ಮಾಡಿ. ಯಾಕಂದರೆ ಮೇಯ್ನ್ಲಿ ವೆಯ್ಟ್ ಲಾಸ್ ಆಗಿಬಿಡುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಥೈರಾಯ್ಡ್ ಕರೆಕ್ಷನ್ನು, ಡಯಾಬಿಟಿಸ್ ರಿವರ್ಸಲ್ ಎಲ್ಲ ಆಲ್ಮೋಸ್ಟ್ ಈ ಡಯಟಲ್ಲಿ ಆಗ್ತಾ ಇರುತ್ತೆ.
ನನಗೆ ವೆಯ್ಟ್ ಲಾಸ್ ಏನು ಕಮ್ಮಿ, ಸ್ವಲ್ಪನೇ ಆದ್ರೂ ಹುಷಾರಾಗಿದ್ದೀನಿ ಸರ್.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ವೆಯ್ಟ್ ಲಾಸು ನಿಮಗೆ ವೆಯ್ಟ್ ಇರೋದ್ರಿಂದ ಬಂದಿಲ್ಲ ನೋವು.
ಹಾಂ ಹಾಂ ಹೌದು ಹೌದು, ನೀವು ಹೇಳಿದ್ದು ಸರಿ.
ಅದಕ್ಕೆ ನೋಡಿ, ಇವಾಗ ಏನಾದ್ರು ಹೋದರೆ ವೆಯ್ಟ್ ಲಾಸ್ ಮಾಡಿ ಸರಿ ಆಗುತ್ತೆ ಅಂತಾರೆ. ವೆಯ್ಟ್ ಲಾಸ್ ಮಾಡೋಕ್ಕೆ ಚಪಾತಿ ತಿಂತೀವಿ, ಆಮೇಲೆ ಚೆನ್ನಾಗಿ ಬೇರೆ ಬೇರೆ ಏನೇನೋ ಡಯಟ್ಗಳು ಮಾಡ್ತೀವಿ, ವೆಯ್ಟ್ ಲಾಸು ಆಗಿರಲ್ಲ, ಈ ಕಡೆ ನಮಗೆ ಪೇಯ್ನು ಹೋಗಿರಲ್ಲ.
ಹೌದೌದು,
ಸೊ ಹಾಗಾಗಿ ವೆಯ್ಟ್ಗೂ ಇದಕ್ಕೂ ಸಂಬಂಧ ಏನಂತ ಅಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ.
ಹೌದು ಸರ್.
ಆಮೇಲೆ ಈ ಏನು ನಾವು ಈ ನಿಮಗೆ ಫ್ಯಾಟಿ ಲಿವರ್ ಇದೆಯಲ್ಲ, ಫ್ಯಾಟಿ ಲಿವರ್ ಇರೋದ್ರಿಂದ ಇದನ್ನ ವೆಯ್ಟ್ ಲಾಸ್ ಪ್ಲಾಟಿವ್ ಅಂತ ಕರಿತೀವಿ.
ಹಾಂ
ಅಂದರೆ ವೆಯ್ಟು ಒಂದು ಅರ್ಧ ಕೆಜಿ 1 kg down ಆಗಿಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ನೆಕ್ಸ್ಟ್ ಲೆವೆಲ್ ಡೌನ್ ಆಗಬೇಕಂದ್ರೆ ಲಿವರ್ ಫಸ್ಟ್ ಕ್ಲೀನ್ ಆಗಬೇಕು. ಇವಾಗ ಲಿವರ್ ಕ್ಲೀನ್ ಆಗ್ತಾಯಿದೆ, ಆ ಟೈಮಲ್ಲಿ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಮಿನಿಮಮ್ ಲೆವೆಲ್ಗೆ ಲಿವರಲ್ಲಿರೋ ಫ್ಯಾಟು ಏನು ಒಂದು ಅರ್ಧ ಕೆಜಿ 1 kg fat deposit ಆಗಿದೆಯೋ ಅದು ಡೌನ್ ಆಗ್ತಾ ಇರುತ್ತೆ. ಆ ಟೈಮ್ ಅದು ಬರ್ನ್ ಆಗ್ತಾ ಇರುತ್ತೆ. ಅದು ಬರ್ನ ಕ್ಲೀನ್ ಆದಮೇಲೆ ಮತ್ತೆ ಒಂದು 2 months 3 months ಆಗಿ ವೆಯ್ಟ್ ಲಾಸ್ ಪ್ಲಾಟೋ ಸ್ಟೇಜ್ ಮುಗಿದ್ಮೇಲೆ ಮತ್ತೆ ಫಾಸ್ಟ್ ವೆಯ್ಟ್ ಲಾಸ್ ಆಗಿ ಸ್ಟಾರ್ಟ್ ಆಗುತ್ತೆ.
ಸರಿ ಸರ್.
ಸೊ ಈ ಒಂದು ಪ್ರೊಸೆಸ್ಸು. ಸೊ ನಿಮಗೆ ಸೊ ವರ್ಕಿಂಗ್ ವುಮೆನ್ಗೆ ಒಂದು ದಾರಿದೀಪವಾಗಿರಲಿ ಈ ವಿಡಿಯೋ. ಅವ್ರು ಯಾವ ಥರ ಡಯಟ್ ಮಾಡ್ಕೋಬೇಕು, ಹೆಂಗೆ ಅವರು ಲೈಕ್ ಪ್ರೋಸೆಸ್ ಮಾಡ್ಕೊಂಡು ಇದನ್ನ ಕಂಟಿನ್ಯೂಸ್ ಆಗಿ ಅವರು ನೋವುಗಳನ್ನ ವಾಸಿ ಮಾಡ್ಕೊಳ್ಬೇಕು ಆಗುತ್ತೆ ಅನ್ನೋ ಒಂದು ಪರ್ಪಸ್ಗೋಸ್ಕರ ಮೇಡಮ್ ವಿಡಿಯೋ ಮಾಡ್ತಾ ಇರೋದು. ಸೊ ಅವರ ಒಂದು ವೈಯಕ್ತಿಕ ಅನುಭವ ಹೇಳಿದರು, ಎಷ್ಟು ಚೆನ್ನಾಗಿ ಲೈಕ್ ಅಂದರೆ ಈ ಕಷಾಯಗಳು ಫಸ್ಟು ಬೂಸ್ಟ್ ಎಲ್ಲ ಕುಡಿತಿದ್ದೆ, ಮತ್ತು ಡೈರೆಕ್ಟಾಗಿ ಇವಾಗ ಸ್ಕೂಲಿಂದ ಬಂದ ತಕ್ಷಣ ಏನು ತಗೊಂತೀರಿ ಮೇಡಮ್ ನೀವು?
ನೀವು ಸ್ಕೂಲಿಂದ ಬಂದ ತಕ್ಷಣ ಬಿಸಿನೀರು ತಗೊಂತೀನಿ.
ಹಾಂ
ಆಮೇಲೆ ನೀವು ಶುಂಠಿದೆ ಇದೆ ಅಂತಂದು ಚಕ್ಕೆದೆಲ್ಲ ಹೇಳಿದ್ರಿ, ಅದು ಯೂಟ್ಯೂಬಲ್ಲಿ ನೋಡಿರೋ ಮಾಡ್ಕೊಂಡು ಪೌಡ್ರ್ ಮಾಡಿ ಚಕ್ಕೆಗೆ ಚಕ್ಕೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣಸು, ಉಪ್ಪು ಹಾಕ್ಕಂತೀನಿ, ಇಲ್ಲಾಂದ್ರೆ ಇಷ್ಟೇ ಇಷ್ಟು ಬೆಲ್ಲ ಅಷ್ಟೇ.
ಹಾಂ, ನೀವೇ ಮಾಡ್ಕೊಂಡಿದ್ದೀರ ಅದನ್ನು? ಏನೇನು ಹಾಕಿರ ಮೇಡಮ್ ಪೌಡ್ರಿ? ಹಾಂ, ಚಕ್ಕೆ ಜೀರಿಗೆ, ಹಾಂ ಹಾಂ, ಕರೆಕ್ಟ್, ಪರ್ಫೆಕ್ಟ್. ಹಾಂ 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 ಹಾಂ, ಹಾಕ್ಕೊಂಡು ಕುದಿಸ್ಕೊಂಬಿಟ್ಟು ಇಷ್ಟು ಮಾಡ್ಕೊಂಡು ತೊಗೊಳೋದು ಅದನ್ನು.
ಕುದಿಸ್ಕೊಂಬಿಟ್ಟು ಕುಡಿಯೋದು.
ಸೂಪರ್.
ಬೆಟ್ಟದ ನೆಲ್ಲಿಕಾಯಿ ಇಟ್ಕೊಂಬಿಟ್ಟಿದ್ದೀನಿ ಫ್ರೀಝರಲ್ಲಿ, ಒಂದೆರಡೆರಡು ತಗೊಂಬಿಟ್ಟು ಅದನ್ನು ಇದು ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ.
ಹಾಂ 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 ಹಾಂ, ಮಿಕ್ಸಿ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತೀರ. ಓಕೆ ಓಕೆ, ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್.
ಆ ಥರದ್ದೇ ಜೀರಿಗೆದು ಕಾಫಿ ಥರ ಮಾಡ್ಕೊಂಡು ಕುಡಿತೀನಿ. ಜೀರಿಗೆ, ಬರೀ ಜೀರಿಗೆ ಪುಡಿ, ಅದು ಕುದಿಸೋದು, ಕುಡಿಯೋದು.
ಹಾಂ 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 ಹಾಂ
ತೆಂಗಿನಕಾಯ್ದು ಹಾಲಿರುತ್ತಲ್ಲ ಸರ್, ಅದನ್ನು ಎಳೆದ್ಬಿಟ್ಟು ಹಾಕೊಂಡು ಕುಡ್ದಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ ಹಾಂ. ಮೇಡಮ್, ಈ ಥರ ನಾವು ನ್ಯಾಚುರಲಾಗಿ ಎಷ್ಟು ಟೇಸ್ಟಿಯಾಗಿರ್ತದೆ ಫುಡ್ ಅಂದರೆ ನಮಗೆ ಅದನ್ನ ಮರ್ಸೇ ಬಿಡುತ್ತೆ.
ಹಾಂ ಹೌದು.
ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್, ಬೂಸ್ಟ್ ಕುಡೀರಿ, ಹಾರ್ಲಿಕ್ಸ್ ಕುಡೀರಿ, ವುಮೆನ್ ಹಾರ್ಲಿಕ್ಸ್ ಕುಡೀರಿ, ನಿಮಗೆ ವರ್ಕಿಂಗ್ ವುಮನ್ ಬಿಸಿ ಇರ್ತೀರ, ಕ್ಯಾಲ್ಸಿಯಂ ಬೇಕು ಬಾಡಿಗೆ, ಕ್ಯಾಲ್ಸಿಯಂ ಬೋನ್ಸ್ ಎಲ್ಲ ಗಟ್ಟಿ ಮಾಡ್ತೀವಿ. ಫುಲ್ ಬ್ರೈನ್ ವಾಶ್ ಮಾಡಿದ್ಮೇಲೆ ಒಂಥರ ಬ್ರೈನ್ ವಾಶ್ ಎಲ್ಲ ನಮ್ಮ ಡ್ರೈ ಕ್ಲೀನೇ ಮಾಡಿಬಿಟ್ಟಿದ್ದಾರೆ.
ಹೌದು. ಆಮೇಲೆ ನೀವು ಹೇಳ್ದಂಗೆ ನಾನು ಗಾಣದ ಎಣ್ಣೆನೇ ತಂದು ತಿಂತಾಯಿದ್ದೀನಿ ಸರ್.
ಹಾಂ ಹಾಂ
ಕಡಲೆಕಾಯಿ ಎಣ್ಣೆ ಮತ್ತು ಇದು ಜಾಸ್ತಿ ಕೊಬ್ಬರಿ ಎಣ್ಣೆ
ಹಾಂ ಕೊಬ್ಬರಿ ಎಣ್ಣೆ ಆಲ್ಮೋಸ್ಟ್ 100% ಕೊಬ್ಬರಿ ಎಣ್ಣೆಗೆ ಸ್ವಿಚ್ ಆನ್ ಆಗೋಣ ಮೇಡಮ್ ಅದು.
ಜಾಸ್ತಿ ಅದೇ ತಿಂತಾರೆ. ಮನೆಯವ್ರಿಗೋಸ್ಕರ ಕಡಲೆಕಾಯಿ ಎಣ್ಣೆ, ಅವರಿಗೆ ಎಲ್ಲ ಒಗ್ಗರಣೆಗೆಲ್ಲ ಬರೀ ಕೊಬ್ಬರಿ ಎಣ್ಣೆ.
ಹ್ಞೂ ಹ್ಞೂ ಅವರಿಗೆ ಓಕೆ. ಹ್ಞೂ ಓಕೆ ಓಕೆ ಪರ್ಫೆಕ್ಟ್ ಮೇಡಮ್.
ಯಾರಾದರೂ ಗೆಸ್ಟ್ ಬಂದಾಗ ಕರಿಯಕ್ಕೆ ಪರಿಯಕ್ಕೆ ಅವರಿಗೆ ಅಷ್ಟೇ ಸರ್.
ಕಡಲೆ ಕಡಲೆ ಎಣ್ಣೆ, ಓಕೆ, ಕಡಲೆ.
ಇಲ್ಲೆಲ್ಲ ನಾವು ಪ್ರತಿಯೊಂದು ಕೊಬ್ಬರಿ ಎಣ್ಣೆನೇ, ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಏನು ನಮಗೇನು ಅನಿಸಲ್ಲ, ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ ಅದು ಟೇಸ್ಟು.
ಹ್ಞೂ Super madam.
ಮುದ್ದೆ ಊಟ ಮಾಡ್ತೀವಿ ಜಾಸ್ತಿ.
ಮುದ್ದೆ ಯೂಸ್ ಮಾಡ್ತೀರಿ? ರಾಗಿ ರಾಗಿ ಅದು ರಾಗಿನಲ್ಲಿ ಹೈಯೆಸ್ಟ್ ಕ್ಯಾಲ್ಸಿಯಂ ಇರುತ್ತೆ.
ರಾಗಿ ಮುದ್ದೆ. ಹೌದು, ರಾಗಿ.
ಆಮೇಲೆ ಡ್ರೈ ನಟ್ಸಲ್ಲಿ ಬಾದಾಮಿ ಎಲ್ಲ ತೊಗೊತಾ ಇದ್ದೀರಾ?
ಲೈಟಾಗಿ ಜಾಸ್ತಿ ದಪ್ಪ ಆಗ್ಬಿಟ್ಟೇನೋ ಅಂತ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ತೊಗೊತೀರಾ. ಓಕೆ. ಆ್ಯಕ್ಚುಲಿ ನಿಮಗೆ ಫ್ಯಾಟಿ ಲಿವರ್ ಹೋಗ್ಬಿಡ್ತು ಅಂದರೆ ವೆಯ್ಟ್ ಲಾಸ್ ಫಾಸ್ಟ್ ಆಗಿಬಿಡುತ್ತೆ ಡೆಫಿನೆಟ್ಲಿ.
ನೀವು ಹೇಳಿದ್ರಲ್ಲ ಅದೆಲ್ಲ ಕಮ್ಮಿ ಮಾಡಿ ಅಂತ ಸ್ವಲ್ಪ ಸ್ವಲ್ಪ ತಿಂತೀನಿ.
ಹಾಂ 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 ಹ್ಞೂ ಹ್ಞೂ <laughs> ಓಕೆ ಓಕೆ ಮೇಡಮ್, ಫೈನ್.
ಹಣ್ಣಂತೂ ಮುಟ್ಟೇ ಇಲ್ಲ. ಮಾವಿನ ಹಣ್ಣು ಸೀಸನ್ ಅಲ್ವಾ, ನೀವು ಒಂದೊಂದು ತಿಂದೆ ಅಷ್ಟೆ, ತಿಂತಾಯಿದ್ದೀನಿ ಅದು.
ಮತ್ತು ನಿಮಗೆ ಇಲ್ಲಿಗೆ ಬಂದಾದಮೇಲೆ ಫಸ್ಟ್ ವಿಸಿಟ್ಗೆ ಎಷ್ಟು ಕಡಿಮೆ ಆಯಿತು, ಸೆಕೆಂಡ್ ವಿಸಿಟ್ಗೆ ಎಷ್ಟು ಕಡಿಮೆ ಆಯಿತು, ನಾವು ಆ ಥರ ಅಸೆಸ್ ಮಾಡೋದಾದರೆ ಸ್ಕೇಲಲ್ಲಿ
ಹಾಂ, ಫಸ್ಟ್ ವಿಸಿಟ್ಗೆ ಒಂದು 60% ಆಯಿತು.
ಫಸ್ಟ್ ವಿಸಿಟ್ಗೆನಾ? ಓ, ಅಂದರೆ ನೀವು ಫಸ್ಟ್ ವಿಸಿಟ್ ಇಲ್ಲಿ ಬಂದೋಗಿದ್ರಲ್ಲ, ಆವಾಗಲೇ ಆ ಮಿಲ್ಕ್ ಬಿಡೋಕೆ ಹೇಳಿದ್ರಿ ನಿಮಗೆ.
ಆಮೇಲೆ ಈಗ ಹ್ಞೂ,
ಇಲ್ಲಿಂದ ಬಂದೋದಾಗಲೇ ನೀವು ಹಾರ್ಲಿಕ್ಸ್ ಬೂಸ್ಟ್ ತೊಗೊಳಕ್ಕೆ ಸ್ಟಾಪ್ ಮಾಡಿಬಿಟ್ಟಿರಾ?
ನೀವು ಫಸ್ಟ್ಗೆ ನೀವು ನಾನು ಬಂದಾಗಿಂದನೂ ಸಿಕ್ಕಿದ್ದೀರ ಸರ್ ನನಗೆ.
ಓಕೆ. ಹಾಂ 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 ಓಕೆ.
ಇವರಿಗೆಲ್ಲ ಎರಡನೇ ಸರಿ ಸಿಕ್ಕಿದ್ರೆ ನನಗೆ ದೇವ್ರು ಸಿಕ್ಕಂಗೆ ಫಸ್ಟ್ಗೆ ಸಿಕ್ಬಿಟ್ರಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ನೀವು ಹೇಳಿದ್ದು ಮಾಡಿ ಮಾಡಿ ನಾನು ಬೇಗ ನಾನು ಫಸ್ಟ್ ಬಂದು ಹೆದ್ರ್ಕೊಂಬಿಟ್ಟಿದ್ದೆ ಸರ್. ಅವರಿಗೆಲ್ಲ ಇಂಜೆಕ್ಷನ್ ಮಾಡ್ತಿದ್ರಲ್ಲ, ಆವಾಗ ಡ್ರಿಪ್ ಹಾಕ್ಸ್ಕೊಂಬಿಟ್ಟು ಮಾತ್ರೆ ತಗೊಂಡು ಹೋದೆ.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಇದು ಅವರು ಕೆಲವು ಒಬ್ರದ್ದು ನಂಬರ್ ತಗೊಂಡೋದೆ, ಅವರು ಹುಷಾರಾತು ಅಂದರು.
ಹ್ಞೂ ಹ್ಞೂ ಹ್ಞೂ
ನೋಡು ನಾನು ಎಂಥ ಕೆಲಸ ಮಾಡಿದೆ ಅಂತ ಮತ್ತೆ ಬಂದ್ಬಿಟ್ಟು ಆ ಆಪ್ರೇಷನ್ಗಿಂತ ಇದು ಬೆಸ್ಟ್ ಅಲ್ವಾ, ಈ ನೋವು ತಡ್ಕೋಬೋದಲ್ಲ ಅಂತ ಬಂದ್ಬಿಟ್ಟು ಇಂಜೆಕ್ಷನ್ ತಗೊಂಡೆ ಸರ್.
ಹ್ಞೂ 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 ಓಹೋ, ಓಕೆ.
ತಗೊಂಡು ತಿಂದಂಗೆ ಹುಷಾರಾಯ್ತು. ನಾನು ಹೆದ್ರ್ಕೊಂಬಿಟ್ಟೆ ಸ್ವಲ್ಪ.
ಅವಾಗ 60% ಬೆಟರ್ ಆಗಿದೆ ನಿಮಗೆ.
ಬೆಟ್ರ್.
Okay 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 okay.
ಆಮೇಲೆ ಈಗ ಎರಡನೇ ಸಾರಿ ನಾನು ಎರಡೇ ಸಾರಿ ಮಂಡಿಗೆ ತೊಗೊಂಡಿದ್ದೀನಿ, ಎರಡು ಸಾರಿ ಬೆನ್ನಿಗೆ ತೊಗೊಂಡಿದ್ದೀನಿ, ಸರಿ ಹೋಯ್ತು.
ಹ್ಞೂ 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 ಓಕೆ ಓಕೆ. ಇವಾಗ ಆಲ್ಮೋಸ್ಟ್ 90% ಬೆಟರ್ ಆಗಿದೆ. ಹ್ಞೂ ಓಕೆ ಓಕೆ.
95 ಅಂದ್ಕೊಳ್ಳಿ, ಇನ್ನು 5 ಯೋಗ ಮಾಡ್ಕೊಂಡು ಹುಷಾರು ಮಾಡ್ತೀನಿ ಸರ್.
ಹಾಂ, ಯೋಗ ಮಾಡ್ತಿದ್ದೀರಾ ಮೇಡಮ್? ಯೋಗ ಸ್ಟಾರ್ಟ್ ಮಾಡಿದ್ರಾ?
ಯೋಗ ಮಾಡಿ ಒಂದು 35 ಮಿನಿಟ್ಸ್ ಮಾಡ್ತೀನಿ Daily.
ಎಷ್ಟೊತ್ತು ಯೋಗಾಭ್ಯಾಸ ಮಾಡ್ತೀರಾ? Daily half an hour. Excellent excellent. Busy schedule ಹೆಂಗೆ ಟೈಮ್ ನೀವು ಅಡ್ಜಸ್ಟ್ ಮಾಡ್ತೀರಾ ಮೇಡಮ್?
ಅಂದರೆ ಬೇಗ ಎದ್ದೇಳ್ತೀನಲ್ಲ, ಬೇಗ ಎದ್ದು ಒಂದು 5 o'clock, 5:30.
ಹಾಂ, ಎಷ್ಟು ಗಂಟೆಗೆ ಎದ್ದೇಳ್ತೀರಾ? 5 o'clock. Night ಮಲಗೋದು?
ನಾನು 9 ಗಂಟೆ 9:30ಗೆ ಮಲ್ಕೊಂಬಿಡ್ತೀನಿ,
ಓ ಸೂಪರ್. ನೈಟ್ ಡಿನ್ನರ್ ಎಷ್ಟು ಗಂಟೆಗೆ ಮಾಡ್ತೀರಾ ಹಾಗಾದ್ರೆ?
ಒಂದು 7:30.
ಹಾಂ, ಪರ್ಫೆಕ್ಟ್ ಟೈಮ್. ಆ್ಯಕ್ಚುಲಿ ಅದು ಹಾಂ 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 ಮಲ್ಗೋಕ್ಕಿಂತ ನಮಗೆ 2 ಅವರ್ ಮುಂಚೆ, ಮಲ್ಗೋಕ್ಕಿಂತ 2 ಅವರ್ ಮುಂಚೆ ನಮಗೆ ಊಟ ಮಾಡಬೇಕು.
ನೀವು ಹೇಳಿದ್ಮೇಲೆ ನೀವು ಹೇಳ್ದಂಗೆ ಮಾಡ್ತೀನಿ ನಾನು. ಮುಂಚೆ ಬೇಗ ಊಟ ಮಾಡಿ
ಊಟ ಅಂದರೆ 9:30 ಮಲ್ಕೊಂತೀವಿ ಅಂದರೆ 7:30. ಹಾಂ ಹಾಂ ಲೈಟ್
ಸ್ವಲ್ಪ ಅಷ್ಟೇ. ನೀವು ಹೇಳಿ ಭಿಕ್ಷುಕನ ಥರ ತಿನ್ಬೇಕಂತ ಹೇಳಿದಿರಲ್ಲ, ಸ್ವಲ್ಪ ತಿಂದ್ಬಿಟ್ಟು ಬೆಳಗ್ಗೆ ಚೆನ್ನಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು
ನೈಟಲ್ಲಿ. ಹೌದು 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 ಹೌದು. Eat like king in the morning, eat like queen in the afternoon and eat like beggar in the night ಅಂತಾರಲ್ಲ, ಸೊ ಆ ಒಂದು ಸ್ಲೋಗನ್ ಪ್ರಕಾರ.
ಹಾಂ ಆ ಥರ
ಬಟ್ ನಾವೇನು ಮಾಡ್ತೀವಿ ಇವಾಗ, ಒಂದ ಕ್ವೀನನ್ನ ಇಲ್ಲ ಕಿಂಗ್ನ ಊಟ ಸ್ಟಾಪ್ ಮಾಡ್ಬಿಡೋದು. ಅಂದರೆ ಲೈಕ್ ಒಂದ ಬ್ರೇಕ್ಫಾಸ್ಟ್ ಇಲ್ಲಾಂದರೆ ಲಂಚನ್ನ ಎರಡು ಕಮ್ಮಿ ಮಾಡಿಬಿಟ್ಟು ನೈಟಲ್ಲಿ ಇದು ಮಾಡೋದು. 2 meals a day okay, but ಕೆಲವರಿಗೆ ಕಷ್ಟ ಆಗುತ್ತೆ.
ಅದೇ
ಸೊ 3 ಮೀಲ್ ಎ ಡೇನ ಸ್ವಲ್ಪ ಸ್ವಲ್ಪ, ಎಸ್ಪೆಷಲಿ ನೈಟಲ್ಲಿ.
ಸ್ವಲ್ಪ ಸ್ವಲ್ಪ ಅಷ್ಟೆ.
ಯಾ, ನೈಟಲ್ಲಿ ಸ್ವಲ್ಪ ತಿನ್ನುವಾಗ ಅದರಲ್ಲೂ ಕೂಡ ಫ್ಯಾಟು ಮತ್ತು ಪ್ರೋಟೀನ್ ಜಾಸ್ತಿ ಇತ್ತು ಅಂದರೆ ನಮಗೆ ವೆಯ್ಟ್ ಲಾಸ್ಗೂ ತುಂಬ ಇನಿಷಿಯೇಟ್ ಆಗುತ್ತೆ ಅಂತ.
ಅದೇ ಹೆಸ್ರು ಕಾಳು ಉಸ್ಲಿ ಉಸ್ಲಿ ಮಾಡ್ಕೊಂಡು ತಿನ್ನೋದು, ಆ ಥರದ್ದೆಲ್ಲ ಮಾಡ್ತೀನಿ.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ನಾವು ಇಷ್ಟಪ್ಪ ಮುದ್ದೆ, ಇಷ್ಟೇ ಅನ್ನ, ಒಂದು ಲೋಟ ಮಜ್ಜಿಗೆ.
ಹಾಂ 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 ಓಕೆ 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 ಹಾಂ ಮೇಡಮ್, ಇದು ನೀವು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಬೇರೆ ಎಲ್ಲ ಏನೇನು ಅಡಿಷನಲ್ ಬೆನಿಫಿಟ್ಸ್ ಆಗಿದೆ ಅಂತ ಅನ್ನಿಸ್ತದೆ ನಿಮಗೆ?
ನೀವು ಹೇಳಿದ ಮಜ್ಜಿಗೆ ಕುಡಿಬೋದು ಅಂತ ಮಜ್ಜಿಗೆ ಮಾತ್ರ ಕುಡಿತಾ ಇದ್ದೀನಿ. ಹ್ಞೂ. ಒಂಥರ ಏನೋ ಬಾಡಿ ಹಗುರ ಆದಂಗೆ ಫೀಲ್ ಆಗ್ತಿದೆ.
ಹ್ಞೂ ಹ್ಞೂ
ಕಣ್ಣು ಒಂದು ಸ್ವಲ್ಪ ಅಷ್ಟೊಂದು ಇದಾಗ್ತಿರ್ಲಿಲ್ಲ, ಈಗ ಕಣ್ಣು ಚೆನ್ನಾಗಿ ಕಾಣ್ತಿದೆ.
ಎಸ್ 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 exactly.
ಕನ್ನಡಕ ಹಾಕೊಂಡು ಬರಿತೀನಿ, ಕಣ್ಣು ಚೆನ್ನಾಗಿ ಕಾಣಿಸ್ತಿದೆ ಸರ್ ನನಗೆ.
ಹಾಂ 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 ಯಾಕಂದರೆ ಸ್ನೇಹಿತರೆ, ಇದರಲ್ಲಿ ನಾವು ಕಣ್ಣು ಸ್ವಲ್ಪ ಬ್ಲರ್ ಆಗೋದು ಅಥವಾ ಲೆನ್ಸು ಸ್ವಲ್ಪ ಅದನ್ನ ಫೋಕಸ್ ಮಾಡೋಕ್ಕೆ ಕಷ್ಟ ಆಗೋದಾಗಲಿ ಅಥವಾ ರೆಟಿನಾದಲ್ಲಿ ಸ್ವಲ್ಪ ಈ ಫ್ಲಾಟರ್ಸ್ ಅಂತ ನಾವೇನು ಫೀಲ್ ಮಾಡ್ತೀವೋ ಅದು ಮೇಯ್ನ್ಲಿ ಬಂದು ನಮ್ಮ ಬಾಡಿನಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ. ಇದು ಆಕ್ಸಿಡೇಟಿವ್ ಸ್ಟ್ರೆಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ.
ಅಂದರೆ ಬಾಡಿನಲ್ಲಿ ಬಯೋಕೆಮಿಕಲಿ ಫ್ರೀ ರ್ಯಾಡಿಕಲ್ಸ್ ತುಂಬ ಜಾಸ್ತಿಯಾಗಿ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಈಗ ಮಂಡಿನೂ, ಸೊಂಟ, ಡಿಸ್ಕು, ಮಸಲ್ಸ್ ಎಲ್ಲರೂ ಡ್ಯಾಮೇಜ್ ಮಾಡೋದು ಅದೇ.
ಹೌದು
ಸೊ ಕಣ್ಣು ಡ್ಯಾಮೇಜ್ ಮಾಡ್ತಾ ಇರುತ್ತೆ. ನಾವು ಯಾವಾಗಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇಂಜೆಕ್ಷನ್ಸು ಮಾತ್ರೆಗಳೆಲ್ಲ ಕೊಡ್ತೀವೋ, ಮತ್ತು ಡಯಟಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರುತ್ತೆ.
ಹೌದು ಹೌದು.
ಇವಾಗ ನೀವು ನಲ್ಲಿಕಾಯಿ best anti oxidant, best anti ageing substance ಅದು.
ನೀವು ಹೇಳ್ತೀರಲ್ಲ ಸರ್, ಅದು ನೋಡೋಣ ಅಂತ ಪರೀಕ್ಷೆ ಮಾಡಿದೆ ನಾನು.
ಹ್ಞೂ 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 ಹ್ಞೂ
ಅದು ಕನ್ನಡಕ ಹಾಕ್ಕೊಳ್ಳೋದು ತೆಗಿಯೋದು ಹಂಗೆ ನೋಡಿದ್ರೆ ಕನ್ನಡಕ ಇಲ್ಲದೇ ಇದ್ರೂ ಸ್ವಲ್ಪ ಓದ್ಬೋದು ಅನಿಸ್ತಾ ಇದೆ.
ಹೌದು ಮೇಡಮ್, ಹೌದು.
ಹೌದು
ಸೊ ಆಕ್ಸಿಡೇಟಿವ್ ಸ್ಟ್ರೆಸ್ಸು ಬಾಡಿನಲ್ಲಿ ಕಡಿಮೆ ಆಗುವಾಗ ಈವನ್ ನಮ್ಮ ಸೈಟ್ ಕೂಡ ಬೆಟರ್ ಆಗುತ್ತೆ, ಫ್ಲೋಟರ್ಸ್ ಎಲ್ಲ ಕಡಿಮೆ ಆಗುತ್ತೆ ಮತ್ತು ಪವರ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು, ಅದಾಗಿದೆ ಸರ್.
So active over all energy ಅನ್ನಿಸ್ತಾ ಇದೆ.
ಎನರ್ಜಿ ಅನಿಸುತ್ತೆ, ಸುಸ್ತಾಗ್ತಿಲ್ಲ.
ಹಾಂ ಹಾಂ ಓಕೆ
ಹಸಿವೇನು ಜಾಸ್ತಿ, ಅವಾಗವಾಗಲೇ ಏನೇನೋ ತಿನ್ಬೇಕು ತಿನ್ಬೇಕು ಅನ್ಸೋದು, ಇವಾಗ ಹಂಗೆ ಅನ್ಸಲ್ಲ.
ಯಾ ಹಾಂ ಯಾಕಂದರೆ ಆವಾಗ ಇನ್ಸುಲಿನ್ ಜಾಸ್ತಿ ಇತ್ತು ಮೇಡಮ್ದು. ಸೊ ಇನ್ಸುಲಿನ್ ಜಾಸ್ತಿ ಇರುವಾಗ ಹಂಗರು
ಹ್ಞೂ, ತಿನ್ನೋದು
ಜಾಸ್ತಿ ಆಗಿಬಿಡುತ್ತೆ. ಇನ್ಸುಲಿನ್ ಕಡಿಮೆ ಆಯ್ತು ಅಂತಂದರೆ ಹಂಗ್ರಿ ಲೆವೆಲ್ಸ್ ಕಡಿಮೆ ಆಗುತ್ತೆ, ಹಂಗರ್ ಎಪಿಸೋಡ್ ಕಡಿಮೆ ಆಗುತ್ತೆ.
ಕಮ್ಮಿ. ಟೈಮ್ ಟು ಟೈಮಿಗೆ ಮಾತ್ರ ಹಸಿಯುತ್ತೆ ಸ್ವಲ್ಪ ತಿಂದರೆ.
ಹಾಂ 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 ಕರೆಕ್ಟ್ ಮೇಡಮ್.
ನೀವು ಹೇಳ್ದಂಗೆ ಸರ್. ಹ್ಞೂ, ನಾವು ಡ್ಯೂಟಿಗೆ ಹೋಗ್ಬೇಕಲ್ಲ ಸರ್, ಕರೆಕ್ಟ್ ಟೈಮಿಗೆ ಒಂದು ಸ್ವಲ್ಪ ತಿನ್ನಕ್ಕೆ ಹೇಳಿದ್ದೀರಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ.
ಅದಕ್ಕೆ ಬಾಡಿ ಸೈಕಲ್ಲು, ಸರ್ಕ್ಯಾಡಿಯನ್ ರಿದಮ್. ಹಾಂ ಹಾಂ ಹ್ಞೂ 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 ಎಸ್ ಎಸ್ ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಮೇಡಮ್.
ಬರೆಯೋಕ್ಕಾಗಲ್ವಲ್ಲ, ಪಾಠ ಮಾಡೋಕ್ಕಾಗಲ್ಲ, ಸ್ವಲ್ಪ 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 ತಿಂತೀನಿ.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್. ನೀವು ಮಾಡ್ತಾ ಇರೋದು ಕರೆಕ್ಟಾಗಿದೆ ಮೇಡಮ್, ನೀವು ಮಾಡ್ತಾ ಇರೋದು ಕರೆಕ್ಟಾಗಿದೆ. ಈ ವಿಡಿಯೋ ಎಸ್ಪೆಷಲಿ ವರ್ಕಿಂಗ್ ವುಮೆನ್ಗೆ, ಯಾಕೆಂದರೆ ಅವ್ರಿಗೆ ಈ ಎರಡು ಬ್ಯಾಲೆನ್ಸ್ ಮಾಡಬೇಕು, ಮನೇಲೂ ಬ್ಯಾಲೆನ್ಸ್ ಮಾಡಬೇಕು, ವರ್ಕಲ್ಲಿ ಬ್ಯಾಲೆನ್ಸ್ ಮಾಡಬೇಕು.
ಹೌದು ಸರ್, ಹೌದು
ಜೊತೆಗೆ ಇದೆಲ್ಲ ಸ್ಟ್ರೆಸ್ಸಲ್ಲಿ ಅವ್ರನ್ನವ್ರು ಮರ್ತು ಬಿಟ್ಟಿರ್ತಾರೆ, ಅವ್ರ ಬಾಡಿನ ಮರ್ತು ಬಿಟ್ಟಿರ್ತಾರೆ.
ಹೌದು, ಕರೆಕ್ಟ್ ಸರ್. ಹ್ಞೂ.
ಲೈಕ್ ಅವ್ರು ಅದೊಂಥರ.
ಆಮೇಲೆ ನೀವು ಎಣ್ಣೆ ಹಚ್ಕೋಬೇಕು ಮಂಡಿಗೆ ಅಂತ ಹೇಳಿದ್ರಿ ನನಗೆ, ಹಚ್ಚಿ ಸ್ವಲ್ಪ ಅಂತ.
ಹ್ಞೂ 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 ಹ್ಞೂ
ಹಚ್ಬಿಡ್ತೀನಿ ನೈಟು, ಬೆಳಗ್ಗೆ ಸ್ನಾನ ಮಾಡ್ತೀನಿ. ಬೆನ್ನಿಗೂ ಅಷ್ಟೇ, ಇದಕ್ಕೂ ಅಷ್ಟೇ. ಅದಕ್ಕೂ ಚೆನ್ನಾಗಿ ನಿದ್ದೆ ಬರುತ್ತೆ. ನೀವು ಉಪ್ಪಲ್ಲಿ ನೀರಲ್ಲಿ ಕಾಲು ಇಟ್ಕೊಳಕ್ಕೆ ಹೇಳಿದ್ದೀರಲ್ಲ, ಅದು ಮಾಡ್ತೀನಿ.
ಹ್ಞೂ
ಅದು ಮಾಡ್ತಿದ್ದಂಗೆ ನಿದ್ದೆ ಬಂದ್ಬಿಡುತ್ತೆ ಸರ್.
ಯಾಕೆಂದರೆ ಮೆಗ್ನೀಷಿಯಮ್ ಡಿಫಿಷಿಯನ್ಸಿ ತುಂಬ ಜಾಸ್ತಿ ಇರುತ್ತೆ. ಯಾರ್ಯಾರಿಗೆಲ್ಲ ಸ್ಲೀಪ್ ಲೈಕ್ ಇಶ್ಯೂಸ್ ಇರುತ್ತೆ ಅವ್ರಿಗೆಲ್ಲರಿಗೂ ಕೂಡ ಮೆಗ್ನೀಷಿಯಮ್ ಡಿಫಿಷಿಯನ್ಸಿ ಇರುತ್ತೆ. ನಮ್ಮೆಲ್ಲ ಪೇಷಂಟ್ಸ್ಗೂ ಯಾರ್ಯಾರಿಗೆಲ್ಲ ಬೋನ್ ಇಶ್ಯೂ ಇರುತ್ತೆ ಅವರೆಲ್ಲರಿಗೂ ಮೆಗ್ನೀಷಿಯಮ್ ಡಿಫಿಷಿಯನ್ಸಿ ಇರುತ್ತೆ ಮತ್ತು ಸ್ಲೀಪ್ ಇಶ್ಯೂಸ್ ಇರುತ್ತೆ. ಸೊ ನಾವು ಕೂಡ ಅದೆಷ್ಟು 30-40 ರೂಪಾಯಿ ಅಷ್ಟೇ ಅದು ಸಾಲ್ಟ್, ಎಪ್ಸಮ್ ಸಾಲ್ಟ್ ಎಲ್ಲ ಕಡೆ ಸಿಗುತ್ತೆ. ಒಂದು ಗ್ರಂಥಿಗೆ ಅಂಗಡಿಲೋ ಅಥವಾ ಒಂದು ಯಾವುದೋ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಗೆ ಹೋದರೆ ನಿಮ್ಗೆ ಎಪ್ಸಮ್ ಸಾಲ್ಟ್ ಅಂತ ಕೇಳಿ ಕೊಡ್ತಾರೆ, ಸೈಂಧವ ಲವಣ. ಅದನ್ನು ತಗೊಂಡು ಏನಿಲ್ಲ, ಒಂದು ಬಕೆಟ್ ಬಿಸಿನೀರು, ಅದರೊಳಗೆ ಒಂದು ಇಡೀ ಹಾಕೊಂಬಿಟ್ಟು ಕಾಲಿಟ್ಕೊಳ್ಳಿ, ಬೇರೆ ಏನು ಮಾಡೋದು ಬೇಡ.
ಪಟ್ ಅಂತ ನಿದ್ದೆ ಬರುತ್ತೆ ಸರ್.
ಯಾಕಂದರೆ ಮೆಗ್ನೀಷಿಯಮ್ ಅದು ಅಬ್ಸರ್ವ್ ಆಗಿಬಿಡುತ್ತೆ ಬಿಸಿನೀರಲ್ಲಿ, ವ್ಯಾಸೋಡೈಲೇಷನ್ ಆಗ್ಬಿಟ್ಟು ಎಲ್ಲ ಅಬ್ಸಾರ್ಪ್ಷನ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಕಾಲಲ್ಲಿ. ಸೊ ಮೆಗ್ನೀಷಿಯಮ್ ಎಲ್ಲ ಅಬ್ಸರ್ವ್ ಆದ ತಕ್ಷಣ ಹಂಗೆ ಮಗುವಿನ ಥರ ನಿದ್ದೆ ಮಾಡ್ತಾರೆ.
ನಿದ್ದೆ ಮಾಡ್ತೀನಿ ಸರ್, ಅದು ಚೆನ್ನಾಗಾಗಿದೆ.
Yes madam, beautiful ಬ್ಯೂಟಿಫುಲ್.
ತಲೆಗೆಲ್ಲ ಎಣ್ಣೆ ಹಚ್ಕೊಂತೀನಿ, ಒಳ್ಳೆ ಚೆನ್ನಾಗಿ ನಿದ್ದೆ ಬರುತ್ತೆ, ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಸೂಪರ್ ಮೇಡಮ್. ಬೇರೆಯವರೆಲ್ಲ ನೀವು ಆಗಿರೋ ಪ್ರೋಗ್ರೆಸ್ ನೋಡಿ ಬೇರೆಯವ್ರ ರೆಸ್ಪಾನ್ಸ್ ಹೆಂಗಿತ್ತು?
ನೀವು ಚೆನ್ನಾಗಿ ನಡೆದಾಡ್ತಿದ್ದೀರಾ ಮೇಡಮ್, ನೀವು ಎಲ್ಲೋಗಿದ್ದೀರಿ, ನಂಗೆ ನಂಬರ್ ಕೊಡಿ, ನಂಗೆ ನಂಬರ್ ಕೊಡಿ ಅಂತಿದ್ದಾರೆ ಸರ್.
ಹ್ಞೂ
ಮೇಡಮ್ದಿರಲ್ಲ, ಎಲ್ಲರಿಗೂ ಕೊಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟಾಗುತ್ತೋ ಅಷ್ಟು ಜನ ಕೊಟ್ಟೆ, ಒಂದು 7-8 ಜನ ಕೊಟ್ಟಿದ್ದೀನಿ ಸರ್ ನನ್ನ ನಂಬರ್.
super madam, thank you.
ನಿಮ್ಮ ಅಡ್ರೆಸ್ಸು ಎಲ್ಲ ಮೊಬೈಲಲ್ಲಿ ಕೊಟ್ಟಿದ್ದೀನಿ. ಅವರು ಹೋಗಿ ತುಂಬ ಚೆನ್ನಾಗಾಗುತ್ತೆ, ದುಡ್ಡು ಜಾಸ್ತಿ ಹಂಗೆ ಹಂಗೆ ಅಂದರು, ಏನಿಲ್ಲ ಅಂತ ಅಂದರು.
ಹಾಂ, thank you madam, thank you madam.
ಹೇಳಿದ್ದೀನಿ sir, ಅಷ್ಟು ಆಪ್ರೇಷನ್ಗೆಲ್ಲ ಎಷ್ಟು ಲಕ್ಷ ಸುರಿತೀರಾ ಸರ್ ಹತ್ರ ಕಮ್ಮಿನೇ, ಹೋಗಿ ಒಳ್ಳೇದಾಗುತ್ತೆ.
ಅದು ಮೇಯ್ನ್ಲಿ ನಾವು ರಿವರ್ಸ್ ಮಾಡ್ಕೊಂತೀವಲ್ಲ ಮೇಡಮ್, ಕಾಯಿಲೆ ಬಾಡಿ ಪ್ರಿಸರ್ವ್ ಆಗುತ್ತೆ.
ಹಾಂ ಹೌದು ಹೌದು ಹೌದು,
ಒಂದು ನೈಫ್ ಮಾರ್ಕ್ ಇಲ್ದಂಗೆ ನನಗೆ ಸೈಕಲಾಜಿಕಲಿ ನನಗೇನೋ ದೊಡ್ಡದು ಆಗ್ಬಿಟ್ಟೆ ಅಂಥದ್ದು ಆಗಿ ಮುಗಿಸಿ ಒಂದು.
ಅದೇ. ಏನೋ ಆಗ್ಬಿಟ್ಟಿದೆ ನಿಜವಾಗ್ಲೂ ಸರ್, ನನಗೇನೋ ಆಗ್ಬಿಟ್ಟಿದೆ, ಬೋನ್ ಮುಗೀತು ನನ್ನ ಕತೆ ಅಂತ. ಅವ್ರು ಹಂಗಂತ ಎದುರಿಸಿದ್ರು ಆಪ್ರೇಷನ್ ಮಾಡ್ಬೇಕಂತ
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ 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 ಹ್ಞೂ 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 ಹ್ಞೂ
ಹಾಸನಲ್ಲಿ ಹಂಗಂತ ಎದುರಿಸಿದ್ರು ಸರ್. ಇದು ಸ್ಕ್ಯಾನಿಂಗ್ ಮಾಡಿದ್ರಲ್ಲ, ಮೂಳೆ ಸೌದಿದೆ, ಆಪ್ರೇಷನ್ ಮಾಡಿಸ್ಬೇಕು ಹಂಗೆ ಹಿಂಗೆ. ನಾನು ಮೊದಲೇ ನನಗೆ ಭಾರಿ ಭಯ ಸರ್, ಆಪ್ರೇಷನ್ ಅಂದ್ರೇ ಭಯ ನನಗೆ, ತುಂಬ ಭಯ. ಎದ್ರುಬಿಟ್ಟು ಏನು ಮಾಡೋದು ಇನ್ನು ಮುಗೀತು ಕತೆ ಅಂತ ವಿಡಿಯೋ ನೋಡಿದ್ನಲ್ಲ, ನಿಮ್ದು ಬಂತು.
ಹ್ಞೂ ಹ್ಞೂ ಒಂದಲ್ಲ ಭಗವಂತ ಒಂದಲ್ಲ ಒಂದು ದಾರಿ ತೋರ್ಸ ತೋರಿಸ್ತಾರೆ.
ಹೌದು, ತೋರಿಸ್ತಾನೆ.
ಹಾಂ, ನಾವು ಅದನ್ನು ಅದಕ್ಕೆ ಪ್ರಯತ್ನ ಪಡ್ಬೇಕಷ್ಟೇ, ಹುಡುಕ್ಬೇಕು ನಾವು.
ಅದು ವೈದ್ಯೋ ನಾರಾಯಣ ಹರಿ ಅಂತಾರಲ್ಲ, ಅದು 100% ನಿಜ.
ಇಲ್ಲ ನಾವು ಹುಡುಕ್ಬೇಕು ಮೇಡಮ್. ಏನು ಗೊತ್ತಾ, ಒಂದು ಇಲ್ಲ ಮೇಡಮ್, ಹುಡುಕಿದ್ರೆ ದೇವರೇ ಸಿಗ್ತಾರಂತೆ.
ನೀವೇ ದೇವರು, ಖಂಡಿತ ದೇವರು ಸರ್. ಹೌದು,
ಹಂಗಾಗಿ ನಮ್ಮ ಕಾಯಿಲೆ ವಾಸಿ ಆಗೋದಕ್ಕೆ ಒಂದು ಮಾರ್ಗ ಸಿಗಲ್ವಾ ವಿತೌಟ್ ಅದೆಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಪ್ರೊಸೀಜರ್ ಇಲ್ದಂಗೆ.
ಹಾಂ, ಅದೇ ಅದೇ ನೋಡಿ ಸರ್, ನಾನು ನೋವಲ್ಲಿ ಹಂಗಂತಿದ್ದಾಗ ನಿಮ್ಗೆ ಸಿಕ್ತು ಅಂದಮೇಲೆ ದೇವ್ರಿದ್ದಾನೆ ಅಂತ ನನಗೆ ನನ್ನ ಅನಿಸಿಕೆ.
ಡೆಫಿನೆಟ್ಲಿ ದೇವರು, ಡೆಫಿನೆಟ್ಲಿ ದೇವರು ಇದ್ದಾರೆ ಮೇಡಮ್, ಡೆಫಿನೆಟ್ಲಿ. ಬಟ್ ಡಾಕ್ಟರ್ ಎಲ್ಲ ದೇವ್ರು ಇರೋಕ್ಕಾಗಲ್ಲ. No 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 definitely ಇಲ್ಲ ಮೇಡಮ್.
ನಿಮ್ಮ ರೂಪದಲ್ಲಿ ಬಂದಿರ್ಬೋದು, ಇಲ್ಲ ಖಂಡಿತ ನಿಮ್ಮ ರೂಪದಲ್ಲಿ ಬಂದಿದ್ದಾನೆ ಭಗವಂತ.
ಈಗ ನಾನು ಇಲ್ಲ 100% 100% ಆ ಥರ ಇಲ್ಲ ಅದು.
ಇಲ್ಲ ಸರ್, ಇಲ್ಲ ಇಲ್ಲ, ಖಂಡಿತ ನಾನು ಹೇಳೋದ್ ಪ್ರಕಾರ ಭಗವಂತ ನಾರಾಯಣನೇ, ನಾನು ನಾರಾಯಣನ ಭಕ್ತೆ, ನಾರಾಯಣನೇ ದಾರಿ ತೋರಿಸಿದ್ದಾನೆ ಅಂತ ನಾನು ನಂಬಿದ್ದೀನಿ.
ಹ್ಞೂ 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 ಹಾಂ, ಡೆಫಿನೆಟ್ಲಿ ಡೆಫಿನೆಟ್ಲಿ ಮೇಡಮ್, ಡೆಫಿನೆಟ್ಲಿ.
ಹುಷಾರಾಯ್ತು ನನಗೆ.
ಧನ್ವಂತರಿ, ಯಾಕೆಂದರೆ ನಾರಾಯಣ ಒಂದು ರೂಪ, ಧನ್ವಂತರಿ ನಾರಾಯಣನ.
ಹೌದು, ನಾನು ನಾರಾಯಣನ್ ಯಾವಾಗಲೂ, ಹೌದು, ನಾರಾಯಣನ ಭಕ್ತೆ ಸರ್, ನಾನು ಯಾವಾಗಲೂ ಬೇಡ್ಕೊಂತಿರ್ತೀನಿ ನಾರಾಯಣನ.
ಹಾಂ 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 ಹಾಂ
ಹೌದು,
ಸೂಪರ್ ಮೇಡಮ್, ಎಕ್ಸಲೆಂಟ್ ಮೇಡಮ್.
ನಾರಾಯಣನೇ ಬಂದಂಗಾಯ್ತು ಬಿಡಿ ಸರ್.
ಅಜ್ಜಿ, ಮಗಳ ನೋಡಿ ಏನಂತ ಅನಿಸುತ್ತೆ ನಿಮಗೆ?
ಏನು ಪರವಾಗಿಲ್ಲ ಈಗ.
ಹಾಂ, ಇವತ್ತು ನೀವು ಫಸ್ಟ್ ಟೈಮ್ ಬಂದು ಹೋಗಿ ಇವತ್ತು ಸೆಕೆಂಡ್ ಟೈಮ್ ಬಂದಿರೋದಲ್ವಾ?
ಚೆನ್ನಾಗ
ನಿಮಗೆ ಫಸ್ಟ್ ಟೈಮ್ ಮಂಡಿ ನೋವಿಗೆ ತೋರಿಸ್ತಿರೋದಲ್ವಾ?
ಬೂತ್ಕೊಂಡು ಎದ್ದೆಲ್ಲ ನಿಮ್ಮ ಬೆಲ್ಟ್ ಕೊಟ್ಟಿದ್ರು, ಬೆಲ್ಟ್ ಹಾಕ್ಯಂಡು ಒಂದು 4-5 ದಿವಸಕ್ಕೆ ಕಮ್ಮಿ ಆಯ್ತು.
ಹಾಂ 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 ಹ್ಞೂ ಕಮ್ಮಿ ಆಗಿದೆ ಗೊತ್ತಾ? ನೋವು ಎಷ್ಟು ಕಮ್ಮಿ ಆಗಿದೆ?
ನೋವು ಕಮ್ಮಿ ಐತೆ.
ಹಾಂ, 1 ರೂಪಾಯಿ ಒಳಗಡೆ ಎಷ್ಟು ಕಡಿಮೆ ಆಗಿದೆ?
ತಿರ್ಗಾಡ ಒಂದು 12 ಆಳಿಂಬಗು
ಅಲ್ಲಿಗೆ 75% ಆಯಿತಾ?
ಓ ಓಕೆ, 75%. ಓಕೆ, ಒಂದು ಅರ್ಧ ಕಮ್ಮಿ ಆದರೆ ಸಾಕು ನಮಗೆ ಫಸ್ಟ್ ವಿಸಿಟ್.
ಇನ್ನೊಂದು 4 ತಿರ್ಗಾಡೋಕ್ಕೆ ಒಂದು ಸ್ವಲ್ಪ ಶಕ್ತಿ ಇಲ್ಲ ಸರ್.
ಹಾಂ, ಅದು ಸರಿ ಆಗುತ್ತೆ. ಅದು ವಿಟಮಿನ್ ಡಿ ಬರೀ 12 ಇದೆ ನಿಮ್ಮದು. ನೀವು ಕರ್ಗಾಗ್ತೀನಿ ಅಂತ ಬಿಸಿಲಿಗೆ ಹೋಗಿಲ್ಲ.
ಇಲ್ಲ ಇಲ್ಲ ಸರ್, ಅದು ಕಾಲು ನೋವು ಅಂತ ನಾನೇ ಒಂದು ತಿಂಗಳಿಂದ ಮನೇಲಿ ಇಟ್ಕೊಂಬಿಟ್ಟಿದ್ನಲ್ಲ,
ಇಲ್ಲ ಇಲ್ಲ, ಅರಸೀಕೆರೆ.
ಒಂದು ಗಂಟೆ ಬಿಸಿಲಲ್ಲಿ ಕೂತ್ಕೊಳ್ಳಿ, ದಿನ ಒಂದು ಗಂಟೆ ಬಿಸಿಲಲ್ಲಿ ಕೂತ್ಕೊಳ್ಳಿ.
ಈಗ ಕೂರಿಸ್ತೀನಿ ಬಿಡಿ ಸರ್.
ಆಮೇಲೆ ಇದು ಎಳ್ಳೆಣ್ಣೆ ಇಲ್ಲಾಂದರೆ ಎಳ್ಳನ್ನ ಸ್ವಲ್ಪ ಉಪಯೋಗಿಸಿ ಊಟದಲ್ಲಿ, ಮತ್ತು ಮೆಂತ್ಯಕಾಳು ಅದೆಲ್ಲ ತಗೊಳ್ಳಿ. ನಾನು ವಿಟಮಿನ್ ಡಿ ಇಂಜೆಕ್ಷನ್ ಕೊಡ್ತೀನಿ, ಚೆನ್ನಾಗಿ ಎಲ್ಲನೂ ಮಾಡಲಿ ಅವ್ರು, ಎಲ್ಲನೂ ಮಾಡಲಿ, ಎಲ್ಲನೂ ಮಾಡಲಿ.
ಸೊ ಒಂದು ಸ್ವಲ್ಪ ಮೇಲಿಂದ ಕೆಳಗೆ ಹೋಗ್ಬೋದಾ? ಕೆಳಗೆ ತಿರ್ಗಾಡ್ಲಾ? ಹಾಂ, ತಿರ್ಗಾಡ್ಕೊಂಬ ಒಂದು ಸ್ವಲ್ಪ.
ತಿರ್ಗಾಡ್ತೀನಿ.
ಹಾಂ,
ಬಿಸಿಲಲ್ಲಿ ತಿರುಗಾಡಿ ಏನಾಗಲ್ಲ, ಬಿಸಿಲಲ್ಲಿ ತಿರುಗಾಡಿ ಏನು ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ಚೆನ್ನಾಗಿ ಆಗ್ತೀರಾ, don't worry, don't worry, ಚೆನ್ನಾಗಿ ಹಾಂ, ಸೇಮ್ ಸೇಮ್, ಹೌದು ಹೌದು ಹೌದು.
ನಾನು ಏನು ತಿಂತೀನೋ ಅದನ್ನೇ ತಿನ್ನಿಸಿ ಇದು ಮಾಡಿದ್ದೀನಿ ಸರ್ ಒಂದು ತಿಂಗಳಿಂದ ಫುಲ್.
ಮತ್ತು ಇನ್ನೊಂದು, ಅಜ್ಜಿಗೆ ಇವಾಗ 78 ವರ್ಷ, 78 ವರ್ಷ.
ಹೌದು. ಹ್ಞೂ ಸರ್.
ಅದು 78 ವರ್ಷಕ್ಕೆ ವೆರಿ ವೆರಿ ಬ್ಯೂಟಿಫುಲ್.
ಅವರು ನಮ್ಮ ಅಪ್ಪನ ತಂಗಿ, ನಮ್ಮ ಸೋದರತ್ತೆ, ನನ್ನ ಸಾಕಿದ ತಾಯಿ ಸರ್.
ಹಾಂ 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 ಹಾಂ, ಓಕೆ ಓಕೆ, ಅತ್ತೆ. ಓ okay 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 okay,
ಕೃಷ್ಣನ ಯಶೋದೆ ಸಾಕ್ದಂಗೆ ನನ್ನ ಸಾಕಿದ್ರು ಅವರು. ಅದಕ್ಕೆ ಅವ್ರು ಚೆನ್ನಾಗಿರ್ಬೇಕು.
thank you thank you. ನಿಮಗೆ ತುಂಬ ಕೃತಜ್ಞತೆ ಇದೆ ಮೇಡಮ್. ಅದು ನಿಮ್ಮನ್ನು ನೋಡಿ, ಮಗ MBBS ತುಂಬ ಚೆನ್ನಾಗಿ ಕಾಪಾಡಿದೆ.
ಹೌದು, ನಮ್ಮ ಮಗಳು MSc ಮಗ ಖುಷಿಯಾದ ಸರ್, ನಿಮ್ಮನ್ನು ಮೀಟ್ ಮಾಡಬೇಕು, ಬರ್ತೀನಿ ಕಣಮ್ಮ ಒಂದು ಸರಿ ಹೋಗೋಣ ಅಂತ ಹೇಳ್ದೆ ಸರ್.
ಓ ಸೂಪರ್ ಮೇಡಮ್. ಹಾಂ, ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟು ಅಂತ ಖುಷಿಪಟ್ಟ ಸರ್ ನನ್ನ ಮಗ.
ಹ್ಞೂ ಓಕೆ ಮೇಡಮ್, ಓಕೆ, ಖಂಡಿತವಾಗ್ಲೂ ಮೇಡಮ್, ಖಂಡಿತ.
ಬರ್ತಾನೆ ಸರ್, ಒಂದು ಸಾರಿ ನಿಮ್ಮನ್ನ ಭೇಟಿ ಮಾಡಿಸ್ತೀನಿ. ಓಕೆ.
ಎಸ್ ಮೇಡಮ್, thank you ಸ್ನೇಹಿತರೆ, thank you. So ಏನೇ ಡೌಟ್ಸ್ ಇದ್ದರೂ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಇದೆ. ಈ ವಿಡಿಯೋನ ನೋಡಿ, ಪದೇ ಪದೇ ನೋಡಿ, ಇದರಲ್ಲಿ ಗೊತ್ತಾಗ್ತದೆ ನಿಮಗೆ ಏನೇನು ಮೇಡಮ್ ಫಾಲೋ ಮಾಡಿದ್ರು ಅಂತ. ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ, ಅದನ್ನು ಮರ್ತೋಗ್ತೀವಿ. ಆ ಪಾಯಿಂಟ್ಸ್ಗಳನ್ನ ಟಿಪ್ಸ್ ಥರ ನೋಟ್ಸ್ ಥರ ಮಾಡ್ಕೊಂಬಿಟ್ಟು ಅದನ್ನು ಎಲ್ಲರೂ ಅಂಟಿಸ್ಕೊಂಡು ಅದನ್ನು ಎವ್ರಿ ಡೇ ನೀವು ಪಾಲನೆ ಮಾಡ್ತಾ ಹೋಗಿ. ಹಾಸ್ಪಿಟ್ಲಿಗೆ ಬರ್ಬೇಕಂತಿಲ್ಲ, ಮಂಡಿ ನೋವಿಗೆ ಸೊಂಟ ನೋವಿಗೆ ಇದರಲ್ಲಿ ಏನೇ ಟಿಪ್ಸ್ ಫಾಲೋ ಮಾಡಿದ್ರೆ 50-60% ನೋವು ನ್ಯಾಚುರಲ್ಲೇ ಕಡಿಮೆ ಆಗ್ಬಿಡುತ್ತೆ. ಎಸ್ಪೆಷಲಿ ಎಪ್ಸಮ್ ಸಾಲ್ಟ್ ವಿಷಯ ಅಂತೂ ಸೂಪರ್ ಆಗಿತ್ತು ಮೇಡಮ್.
ಹೌದು ಹೌದು.
ನಿದ್ದೆ ಬರ್ದಿರೋರಿಗೆ ಅದು ರಾಮಬಾಣ, ಅದು ಮೆಗ್ನೀಷಿಯಮ್ ಸಾಲ್ಟು ರಾಮಬಾಣ ಮೇಡಮ್.
ಹ್ಞೂ ಸರ್, ಬೆಟ್ಟದ ನೆಲ್ಲಿಕಾಯ್ದು.
ಹಾಂ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಒಂದು.
ಹೌದು ಸರ್, ಎಲ್ಲ ನಿಮ್ದು ಹಳೆ ವೀಡಿಯೋಗಳಿದೆಯಲ್ಲ ಸರ್, ಅದು ನೋಡಿದ್ರೇ 50% ಅಲ್ಲೇ ಸಿಗುತ್ತೆ ಸರ್ ಎಲ್ಲ.
ಹಾಂ ಮೇಡಮ್, ಹ್ಞೂ ಆಲ್ಮೋಸ್ಟ್ ನಿಜ ಮೇಡಮ್, ನಿಜ.
ನೀವು ಹೇಳ್ತಿರ್ತೀರಲ್ಲ ಸರ್, ತುಂಬ ಚೆನ್ನಾಗಿ ಫಾಲೋ ಅದು ನೋಡ್ಕೊಂಡು ನೋಡ್ಕೊಂಡು ಅರ್ಧ ನಾನು ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೀವು ಹೇಳೋ ಡಯಟ್ಗಿಂತ ಅದನ್ನೇ ಫಾಲೋ ಮಾಡಿದ್ದು.
ಹ್ಞೂ ಹ್ಞೂ
ಏನೇನು ಮಾಡ್ಕೋಬೇಕು ನೀವು ಚಕ್ಕೆ ಅದು ಇದು ಅಂತೆಲ್ಲ ಹಳೆ ವೀಡಿಯೋದಲ್ಲಿ ಹೇಳಿದ್ದೀರಲ್ಲ ಸರ್, ಅದೆಲ್ಲ ಮಾಡ್ಕೊಂಡು ನಾನು ಅರ್ಧ ಅದೇ ಅರ್ಧ ಮಾಡ್ಕೊಂಡೆ sir.
ಹೌದು ಹೌದು ಹೌದು, ಹಾಂ ಹೌದು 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 ಮೇಡಮ್, ಹೌದು. ಹ್ಞೂ okay madam, thank you madam, thank you, ನಮಸ್ಕಾರ ಮೇಡಮ್.
Okay.